ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಪಂಚಮ ಸ್ಕಂದದಲ್ಲಿ ಶುಕನು ಪರೀಕ್ಷಿತ್ ರಾಜನಿಗೆ ಭೂಮಂಡಲದ ವಿಸ್ತಾರವನ್ನು, ಅಲ್ಲಿನ ದ್ವೀಪ ಸಮುದ್ರಾದಿ ವಿಭಾಗಗಳನ್ನು ವಿವರಿಸಿದುದು ಎಂಬ 16ನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿತ್ ರಾಜನು ತಿರುಗಿ ಶುಕಮುನಿಯನ್ನು ಕುರಿತು, ಓ ಮಹರ್ಷಿ, ಹಿಂದೆ ನೀನು ಪ್ರಪಂಚ ಪರಿಮಾಣವನ್ನು ತಿಳಿಸುವಾಗ ಸೂರ್ಯನು ಎಲ್ಲಿಯವರೆಗೆ ತನ್ನ ಕಿರಣಗಳಿಂದ ಬೆಳಗುವನು, ನಕ್ಷತ್ರ ಸಮೂಹಗಳೊಡನೆ ಚಂದ್ರನು ಎಲ್ಲಿಯವರೆಗೆ ಕಾಣುವನು, ಆ ವಿಸ್ತಾರವನ್ನು, ಸಪ್ತದ್ವೀಪ ವಿಭಾಗಗಳನ್ನು, ಅವುಗಳ ಪರಿಮಾಣಾದಿಗಳನ್ನು ಸಂಗ್ರಹವಾಗಿ ಸೂಚಿಸಿದೆಯಲ್ಲವೇ? ಅವುಗಳ ಬೇರೆ ಬೇರೆ ಲಕ್ಷಣ, ಅಳತೆ ಮುಂತಾದವುಗಳನ್ನು ನಾನು ಇನ್ನೂ ಚೆನ್ನಾಗಿ ತಿಳಿಯಬೇಕೆಂದಿರುವೆನು. ಆದರೆ ಭಗವತ್ ಕಥೆಗಳನ್ನು ಬಿಟ್ಟು ಇವುಗಳನ್ನು ತಿಳಿಯುವುದರಿಂದ ಲಾಭವೇನೆಂದು ನೀನು ಕೇಳಬಹುದು. ಎಷ್ಟೋ ಲಾಭವುಂಟು. ಸತ್ವಾದಿ ಗುಣಗಳ ಪರಿಣಾಮದಿಂದ ಹುಟ್ಟಿದ ಈ ಪ್ರಪಂಚವೆಲ್ಲವೂ ಭಗವಂತನ ಸ್ಥೂಲ ರೂಪವಲ್ಲದೆ ಬೇರೆಯಲ್ಲ. ಈ ಸ್ಥೂಲ ರೂಪವನ್ನು ಮೊದಲು ಮನನ ಮಾಡಿಕೊಂಡರೆ ಅದರ ಮೇಲೆ ಗುಣ ಸಂಬಂಧವಿಲ್ಲದುದಾಗಿಯೂ ಅಂಗುಷ್ಟ ಪ್ರಮಾಣವುಳ್ಳದ್ದಾಗಿಯೂ ಸ್ವಯಂ ಪ್ರಕಾಶವಾಗಿಯೂ ವಾಸುದೇವಾದಿ ಶಬ್ದಗಳಿಂದ ಬೋಧಿತವಾಗಿಯೂ ಇರುವ ಪರಬ್ರಹ್ಮದಲ್ಲಿ ಆ ಮನಸ್ಸನ್ನು ಸ್ಥಿರವಾಗಿ ನಿಲ್ಲಿಸಿಡಬಹುದು. ಸ್ಥೂಲ ರೂಪವನ್ನು ತಿಳಿದ ಮೇಲೆಯೇ ಮನಸ್ಸಿಗೆ ಸೂಕ್ಷ್ಮ ರೂಪವನ್ನು ತಿಳಿಯುವ ಸಾಮರ್ಥ್ಯ ಉಂಟಾಗುವುದು. ಆದುದರಿಂದ ಓ ಗುರುವರ್ಯ, ಆ ವಿವರವನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಶುಕಮುನಿಯು, ರಾಜೇಂದ್ರ ಕೇಳು, ಬ್ರಹ್ಮಾಂಡಗಳು ಅನಂತವಾಗಿರುವವು. ಇವೆಲ್ಲವೂ ಭಗವಂತನ ಸತ್ವ ರಜಸ್ ತಮಸ್ಸುಗಳೆಂಬ ಮಾಯಾಗುಣಗಳಿಂದ ಉಂಟಾದ ಪರಿಣಾಮಗಳು. ಇವೆಲ್ಲವೂ ಭಗವಂತನ ಲೀಲಾ ವಿಭೂತಿಗಳು. ಇವುಗಳೊಳಗೆ ಅಂತರ್ಗತವಾಗಿರುವ ಬೇರೆ ಬೇರೆ ಲೋಕಗಳ ಹೆಸರು, ಆಕಾರ ಮುಂತಾದವುಗಳೆಲ್ಲವನ್ನು ಪೂರ್ತಿಯಾಗಿ ಬಾಯಿಂದ ಹೇಳುವುದಕ್ಕಾಗಲಿ ಮನಸ್ಸಿನಿಂದ ಊಹಿಸುವುದಕ್ಕಾಗಲಿ ಯಾರಿಗೂ ಸಾಧ್ಯವಲ್ಲ. ದೇವತೆಗಳಂತೆ ಚಿರಾಯುಸ್ಸನ್ನು ಪಡೆದು ಬಂದ ಮನುಷ್ಯನಾದರೂ ಅವೆಲ್ಲವನ್ನು ಪೂರ್ಣವಾಗಿ ಮುಗಿಸುವುದಕ್ಕೆ ಸಮರ್ಥನಲ್ಲ. ಆದುದರಿಂದ ಅವುಗಳಲ್ಲಿ ಮುಖ್ಯ ಭಾಗಗಳ ಹೆಸರು, ಅಳತೆ, ಅವುಗಳಲ್ಲಿ ಇರತಕ್ಕ ಒಳಭೇದಗಳು, ಅವುಗಳ ಬೇರೆ ಬೇರೆ ಲಕ್ಷಣಗಳು, ಇವುಗಳನ್ನು ಮಾತ್ರ ಸ್ವಲ್ಪವಾಗಿ ವಿವರಿಸುವೆನು ಕೇಳು. ಈಗ ನಾವಿರುವ ಸ್ಥಳವೇ ಪ್ರಸಿದ್ಧವಾದ ಜಂಬೂದ್ವೀಪವೆನಿಸುವುದು.
ಇದು ಈ ಭೂಮಂಡಲವೆಂಬ ಕಮಲದ ಒಳದಳಗಳಂತೆ ಎಲ್ಲಾ ದ್ವೀಪಗಳ ನಡುವೆ ಪ್ರಕಾಶಿಸುತ್ತಾ ಸುತ್ತಳತೆಯಲ್ಲಿ ಲಕ್ಷ ಯೋಜನ ವಿಸ್ತೀರ್ಣವಾಗಿ ಸಮವರ್ತುಳಾಕಾರದಿಂದಿರುವುದು. ಇದರಲ್ಲಿ ವರ್ಷಗಳೆಂಬ 9 ವಿಭಾಗಗಳುಂಟು. ಒಂದೊಂದು ವರ್ಷವು 9,000 ಯೋಜನಗಳ ಅಳತೆಯೆಂದಿರುವವು. ಈ ವರ್ಷಗಳನ್ನು ಬೇರೆ ಬೇರೆ ವಿಭಾಗಿಸಿ ತೋರಿಸತಕ್ಕ ಎಲ್ಲೆಯ ಕಲ್ಲುಗಳಂತೆ ಶ್ವೇತ, ಶೃಂಗವಂತ, ನಿಷಧ, ಹೇಮಕೂಟ, ಹಿಮಾಲಯ, ಮಾಲ್ಯವಂತ, ಗಂಧಮಾದನಗಳೆಂಬ 8 ಪರ್ವತಗಳು ಆ ವರ್ಷಗಳ ನಡು ನಡುವೆ ಸೇರಿರುವವು. ಈ ವರ್ಷಗಳಲ್ಲಿ ಇಲಾವೃತವೆಂಬುದು ಎಲ್ಲಕ್ಕಿಂತಲೂ ನಡುವೆ ಇರುವುದು. ಈ ಇಲಾವೃತ ವರ್ಷದ ಮಧ್ಯದಲ್ಲಿ ಕುಲಗಿರಿಗಳಿಗೆ ಪ್ರಧಾನವೆನಿಸಿಕೊಂಡ ಮೇರುವೆಂಬ ಸುವರ್ಣ ಪರ್ವತವಿರುವುದು. ಆ ಪರ್ವತವು ಔನ್ನತ್ಯದಲ್ಲಿ ಜಂಬೂದ್ವೀಪದ ಅಗಲದಷ್ಟು ಎಂದರೆ ಲಕ್ಷ ಯೋಜನ ಪ್ರಮಾಣವುಳ್ಳದ್ದು. ಭೂಮಂಡಲವೆಂಬ ಕಮಲಕ್ಕೆ ಈ ಪರ್ವತವೇ ಕರ್ಣಿಕೆಯಂತಿರುವುದು. ಈ ಪರ್ವತವು ತುದಿಯಲ್ಲಿ 32,000 ಯೋಜನಗಳ ಸುತ್ತಳತೆಯುಳ್ಳದ್ದಾಗಿಯೂ ಬುಡದಲ್ಲಿ 16,000 ಯೋಜನಗಳ ಸುತ್ತಳತೆಯುಳ್ಳದ್ದಾಗಿಯೂ ಇರುವುದು. ಹಾಗೆಯೇ ನೆಲದೊಳಗೂ 16,000 ಯೋಜನಗಳವರೆಗೆ ವ್ಯಾಪಿಸಿರುವುದು. ಇಲಾವೃತ ವರ್ಷದ ಉತ್ತರಕ್ಕೆ ನೀಲ, ಶ್ವೇತ, ಶೃಂಗವಂತಗಳೆಂಬ 3 ಪರ್ವತಗಳು ಕ್ರಮವಾಗಿ ರಮ್ಯಕ, ಹಿರಣ್ಮಯ, ಕುರುಗಳೆಂಬ 3 ವರ್ಷಗಳಿಗೆ ಎಲ್ಕಟ್ಟುಗಳಾಗಿರುವವು. ಈ ಪರ್ವತಗಳೆಲ್ಲವೂ ಪೂರ್ವ ಪಶ್ಚಿಮವಾಗಿ ವ್ಯಾಪಿಸಿ ಎರಡು ದಿಕ್ಕುಗಳಲ್ಲಿಯೂ ಲವಣ ಸಮುದ್ರವನ್ನು ಮುಟ್ಟುತ್ತಿರುವವು. ಒಂದೊಂದು ಪರ್ವತವು 2,000 ಯೋಜನಗಳಷ್ಟು ವಿಶಾಲವಾಗಿರುವವು. ಇವುಗಳಲ್ಲಿ ಹಿಂದಿನದಕ್ಕಿಂತಲೂ ಮುಂದಿನದು ಉದ್ದದಲ್ಲಿ ಮಾತ್ರ 11ರಲ್ಲಿ ಒಂದು ಪಾಲಿನಷ್ಟು ಚಿಕ್ಕದಾಗಿರುವವು. ಇವುಗಳಂತೆಯೇ ಇಳಾವೃತದ ದಕ್ಷಿಣ ಭಾಗದಲ್ಲಿ ನಿಷಧ, ಹೇಮಕೂಟ, ಹಿಮಾಲಯಗಳೆಂಬ 3 ಪರ್ವತಗಳು ಪೂರ್ವ ಪಶ್ಚಿಮವಾಗಿ ವ್ಯಾಪಿಸಿ ಅಳತೆಯಲ್ಲಿಯೂ ಹಿಂದೆ ಹೇಳಿದ ನೀಲಾದಿ ಪರ್ವತಗಳಂತೆಯೇ ಇರುವವು. ಇವು ಕ್ರಮವಾಗಿ ಹರಿ, ಕಿಂಪುರುಷ, ಭಾರತ ವರ್ಷಗಳಿಗೆ ಎಲ್ಲೆಕಟ್ಟಾಗಿರುವವು. ಹಾಗೆಯೇ ಇಲಾವೃತದ ಪೂರ್ವಕ್ಕೆ ಗಂಧಮಾದನವು, ಪಶ್ಚಿಮಕ್ಕೆ ಮಾಲ್ಯವಂತವು ಉಭಯ ಪಾರ್ಶ್ವಗಳಲ್ಲಿರುವ ನೀಲ ನಿಷಧ ಪರ್ವತಗಳವರೆಗೂ ವ್ಯಾಪಿಸಿ 2,000 ಯೋಜನಗಳ ಅಳತೆಯುಳ್ಳದ್ದಾಗಿ ಒಂದು ಕಡೆಯಲ್ಲಿ ಭದ್ರಾಶ್ವವೆಂಬ ವರ್ಷಕ್ಕೂ ಮತ್ತೊಂದು ಕಡೆಯಲ್ಲಿ ಕೇತುಮಾಲವೆಂಬ ವರ್ಷಕ್ಕೂ ಎಲ್ಲೆಕಟ್ಟಾಗಿರುವವು. ಇದಲ್ಲದೆ ಮೇರುವಿಗೆ ಪೂರ್ವಾದಿ ಚತುರ್ದಿಕ್ಕುಗಳಲ್ಲಿಯೂ ಕ್ರಮವಾಗಿ ಮಂದರ, ಮೇರುಮಂದರ, ಸುಪಾರ್ಶ್ವ, ಕುಮುದವೆಂಬ 4 ಪರ್ವತಗಳು 10,000 ಯೋಜನಗಳ ಪ್ರಮಾಣವುಳ್ಳವುಗಳಾಗಿ ಆ ಮೇರು ಪರ್ವತದ ಸುತ್ತಲೂ ಜಗತಿ ಕಟ್ಟುಗಳಂತೆ ಏರ್ಪಟ್ಟಿರುವವು. ಈ ನಾಲ್ಕು ಪರ್ವತಗಳಲ್ಲಿ ಕ್ರಮವಾಗಿ ಮಾವು, ನೇರಳೆ, ಅಡವು, ಆಲವೆಂಬ ನಾಲ್ಕು ಬಗೆಯ ಗಿಡಗಳು ಆ ಪರ್ವತಗಳ ಜಯಧ್ವಜಗಳಂತೆ 11,000 ಯೋಜನಗಳ ಎತ್ತರಕ್ಕೂ 100 ಯೋಜನಗಳ ಅಗಲಕ್ಕೂ ಶಾಖೋಪಶಾಖೆಯಿಂದ ಹರಡಿರುವವು. ಮತ್ತು ಆ ನಾಲ್ಕು ಬೆಟ್ಟಗಳಲ್ಲಿ ಕ್ರಮವಾಗಿ ಹಾಲು, ಜೇನು, ಕಬ್ಬಿನ ರಸ, ಶುದ್ಧ ಜಲ ಇವುಗಳಿಂದ ತುಂಬಿದ ನಾಲ್ಕು ಮಡುಗಳುಂಟು. ಓ ರಾಜೇಂದ್ರ, ಈ ಮಡುಗಳಲ್ಲಿ ಸ್ನಾನ ಪಾನಗಳನ್ನು ಮಾಡುತ್ತಿರುವ ಗಂಧರ್ವ ಸಮೂಹವು ಜನ್ಮಸಿದ್ಧವಾದ ಅಣಿಮಾದಿ ಸಿದ್ಧಿಗಳನ್ನು ಪಡೆದು ಸುಖಿಸುತ್ತಿರುವುದು. ಮತ್ತು ಆ ನಾಲ್ಕು ಬೆಟ್ಟಗಳಲ್ಲಿಯೂ ಕ್ರಮವಾಗಿ ನಂದನವೆಂದು, ಚೈತ್ರರಥವೆಂದು, ವೈಭ್ರಾಜಕವೆಂದು, ವಿಶ್ವತೋ ಭದ್ರವೆಂದು ಹೆಸರುಗೊಂಡ ನಾಲ್ಕು ದಿವ್ಯೋದ್ಯಾನಗಳುಂಟು. ಅಲ್ಲಿ ಯಾವಾಗಲೂ ದೇವಸ್ತ್ರೀಯರು ತಮ್ಮ ತಮ್ಮ ಪತಿಗಳೊಡಗೂಡಿ ಬಂದು ಗಂಧರ್ವರಿಂದ ಸ್ತುತಿಸಲ್ಪಡುತ್ತಾ ಸಂತೋಷದಿಂದ ವಿಹರಿಸುತ್ತಿರುವರು. ಆ ಮಂದರ ಪರ್ವತಾಗ್ರಕ್ಕೆ ಸ್ವಲ್ಪ ಕೆಳಭಾಗದಲ್ಲಿ 1100 ಯೋಜನಗಳ ಎತ್ತರಕ್ಕೆ ಬೆಳೆದಿರುವ ದೇವಚೂತವೆಂಬ ಒಂದು ಮಾವಿನ ಮರವು ಉಂಟಷ್ಟೇ. ಅದು ಪರ್ವತ ಶಿಖರದಂತೆ ದೊಡ್ಡದಾಗಿಯೂ ಅಮೃತ ಸಮಾನವಾಗಿಯೂ ಇರುವ ಫಲಗಳನ್ನು ಕೊಡುತ್ತಿರುವುದು. ಇವು ಪಕ್ವವಾಗಿ ಕೆಳಗೆ ಬಿದ್ದು ಒಡೆಯುವಾಗ ಅದರಿಂದ ಪ್ರವಹಿಸುತ್ತಿರುವ ಹಣ್ಣಿನ ರಸವು ಅತ್ಯಂತ ಮಧುರವಾಗಿಯೂ ಸುಗಂಧ ವಿಶಿಷ್ಟವಾಗಿಯೂ ಇರುವುದಲ್ಲದೆ ಇನ್ನೂ ಅನೇಕ ವಸ್ತುಗಳ ಸುವಾಸನೆಯಿಂದ ಪರಿಮಳಿತವಾಗಿ ನದಿ ರೂಪದಿಂದ ಹರಿಯುತ್ತಿರುವುದು. ಆ ನದಿಯ ಬಣ್ಣವು ಕೆಂಪಾಗಿರುವುದರಿಂದ ಅದನ್ನು ಅರುಣೋದಯ ಎಂದು ಕರೆಯುವರು. ಈ ಅರುಣೋದಯ ಎಂಬ ನದಿಯು ಮಂದರ ಶಿಖರದಿಂದ ಕೆಳಕ್ಕೆ ಪ್ರವಹಿಸಿ ಇಳಾವೃತ ಪರುಷದ ಪೂರ್ವ ಭಾಗವೆಲ್ಲವನ್ನು ಜಲಸಮೃದ್ಧವಾಗಿ ಮಾಡುತ್ತಿರುವುದು. ಪಾರ್ವತೀ ದೇವಿಯ ಅನುಚರ ಸ್ತ್ರೀಯರೆಲ್ಲರೂ ಆ ನದಿಯ ರಸವನ್ನೇ ಪಾನ ಮಾಡುತ್ತಿರುವುದರಿಂದ ಅವರ ಮೈಮೇಲೆ ಬೀಸಿ ಬಂದ ಗಾಳಿಯು ಸಮಸ್ತ ದಿಕ್ಕುಗಳಲ್ಲಿಯೂ 10 ಯೋಜನ ದೂರಗಳವರೆಗೆ ಸುಗಂಧ ವಿಶಿಷ್ಟವಾಗಿ ಮಾಡುತ್ತಿರುವುದು. ಇನ್ನು ಆ ಸ್ತ್ರೀಯರ ಶರೀರಗಂಧವು ಹೇಗಿರುವುದೆಂಬುದನ್ನು ಕೇಳಬೇಕೇ? ಮೇರು ಮಂದರವೆಂಬ ಪರ್ವತ ಶಿಖರದ ಮೇಲೆ ಜಂಬೂ ವೃಕ್ಷವಿರುವುದೆಂದು ಹೇಳಿದನಲ್ಲವೇ? ಅದರಲ್ಲಿ ಬಿಡತಕ್ಕ ನೇರಳೆ ಹಣ್ಣುಗಳು ಆನೆಯ ದೇಹದಷ್ಟು ದೊಡ್ಡವುಗಳಾಗಿರುವವು. ಒಳಗಿನ ಬೀಜವು ಬಹು ಸೂಕ್ಷ್ಮವಾಗಿರುವುದು. ಈ ಹಣ್ಣುಗಳು ಪಕ್ವವಾಗಿ ಕೆಳಗೆ ಬಿದ್ದು ಒಡೆದಾಗ ಅದರಿಂದ ಉಂಟಾದ ಹಣ್ಣಿನ ರಸವು ಜಂಬೂ ನದಿ ಎಂಬ ಹೆಸರಿನಿಂದ ಪ್ರವಹಿಸಿ ಈ ಇಲಾವೃತದ ದಕ್ಷಿಣ ಭಾಗದಲ್ಲೆಲ್ಲ ವ್ಯಾಪಿಸಿರುವುದು. ಆ ನದಿಯು ಪ್ರವಹಿಸುವಾಗ ಅದರ ಎರಡು ಪಾರ್ಶ್ವದ ತೀರಗಳಲ್ಲಿಯೂ ಇರುವ ಮಣ್ಣು ಆ ಜಂಬೂ ರಸದೊಡನೆ ಕಲೆತು ಬಿಸಿಲು ಗಾಳಿಗಳ ಸಂಯೋಗದಿಂದ ಒಂದು ವಿಧವಾದ ಪಾಕವನ್ನು ಹೊಂದಿ ಸುವರ್ಣವೆನಿಸುವುದು.
ಹೀಗೆ ಜಂಬೂ ನದಿಯಿಂದ ಹುಟ್ಟಿದುದಕ್ಕಾಗಿ ಸುವರ್ಣಕ್ಕೆ ಜಾಂಬೂನದವೆಂದು ಹೆಸರುಂಟಾಯಿತು. ಈ ಸುವರ್ಣದಿಂದಲೇ ದೇವತೆಗಳು ತಮಗೂ ತಮ್ಮ ಸ್ತ್ರೀಯರಿಗೂ ಬೇಕಾದ ಕಿರೀಟ ಕುಂಡಲಾದಿ ಆಭರಣಗಳನ್ನು ಮಾಡಿಸಿ ಧರಿಸುತ್ತಿರುವರು. ಸುಪಾರ್ಶ್ವವೆಂಬ ಪರ್ವತದ ಮೇಲೆ ದೊಡ್ಡ ಕದಂಬ ವೃಕ್ಷವುಂಟೆಂದು ಹೇಳಿದೆನಲ್ಲವೇ? ಆ ವೃಕ್ಷದ ಬಿಲಗಳಲ್ಲಿ 5 ಕಡೆಗಳಿಂದ ಜೇನಿನ ಪ್ರವಾಹವು ಸುರಿಯುತ್ತಿರುವುದು. ಆ ಒಂದೊಂದು ಧಾರೆಯು 5-5 ಮಾರಿನಷ್ಟು ಅಗಲವಾಗಿ ಬೀಳುತ್ತಿರುವುದು. ಈ ಮಧುಧಾರೆಗಳು ಸುಪಾರ್ಶ್ವ ಶಿಖರದಿಂದ ಕೆಳಗೆ ಬಿದ್ದು ಆ ಪರ್ವತದ ತಪ್ಪಲನ್ನು, ಇಲಾವೃತದ ಪಶ್ಚಿಮ ಭಾಗವನ್ನು ಪರಿಮಳಿಸುತ್ತಿರುವುದು. ಈ ಜೇನಿನ ರಸವನ್ನು ಪಾನ ಮಾಡಿದವರ ಉಸಿರಿನ ಗಾಳಿಯು ವಾಯುಮಂಡಲದಲ್ಲಿ ಕಲೆತು 4 ಕಡೆಗೂ 100 ಯೋಜನಗಳ ದೂರದವರೆಗೆ ಸುಗಂಧ ವಿಶಿಷ್ಟವಾಗಿ ಮಾಡುತ್ತಿರುವುದು. ಅತ್ತಲಾಗಿ ಕುಮುದ ಪರ್ವತದ ಮೇಲೆ ಬೆಳೆದಿರುವ ಆಲದ ಮರವೊಂದು ಉಂಟೆಂದು ಹೇಳಿದೆನಲ್ಲವೇ? ಅದಕ್ಕೆ ಶತವಲಿಶವೆಂದು ಹೆಸರು. ಅದರ ಕೊಂಬೆಗಳಿಂದ ಕೆಲವು ನದಿಗಳು ಬೀಳುತ್ತಿರುವವು. ಇವು ಹಾಲು, ಮೊಸರು, ಜೇನು, ತುಪ್ಪ, ಬೆಲ್ಲ, ಅನ್ನ ಮೊದಲಾದ ಭಕ್ಷ್ಯ ಪದಾರ್ಥಗಳನ್ನು, ವಸ್ತ್ರಾಭರಣವೇ ಮೊದಲಾದ ಭೋಗ ಸಾಮಗ್ರಿಗಳನ್ನು, ಹಾಸಿಗೆ ಮೊದಲಾದ ಇನ್ನೂ ಬೇರೆ ಬೇರೆ ಕೋರಿಕೆಗಳನ್ನು ಈಡೇರಿಸಬಲ್ಲವು. ಈ ನದಿಗಳು ಕುಮುದ ಪರ್ವತದಿಂದ ಕೆಳಕ್ಕಿಳಿದು ಇಳಾವೃತದ ಉತ್ತರ ಭಾಗದಲ್ಲಿರುವ ಜನರನ್ನು ಸರ್ವ ವಿಧದಿಂದಲೂ ತೃಪ್ತಿಪಡಿಸುತ್ತಿರುವುದು. ಈ ನದಿಗಳಲ್ಲಿ ಸ್ನಾನಪಾನಾದಿಗಳನ್ನು ಮಾಡತಕ್ಕವರು ಯಾವ ಜೀವವೂ ಸುಖಿಗಳಾಗಿಯೇ ಇರುವರು. ಅವರ ದೇಹದಲ್ಲಿ ನರೆ, ಸುಕ್ಕು ಮೊದಲಾದ ವಾರ್ಧಕ ಚಿಹ್ನಗಳಾಗಲಿ, ಆಧಿ ವ್ಯಾಧಿ, ಬೆವರು, ದುರ್ಗಂಧ ಮುಂತಾದವುಗಳಾಗಲಿ ಎಂದಿಗೂ ಉಂಟಾಗಲಾರವು. ಅವರು ಮರಣಕ್ಕಾಗಲಿ ಅಪಮೃತ್ಯುವಿಗಾಗಲಿ ಗುರಿಯಾಗಲಾರರು ಮತ್ತು ಅವರಿಗೆ ಶೀತೋಷ್ಣಗಳಿಂದ ಉಂಟಾಗುವ ಬಾಧೆಗಳಾಗಲಿ, ರಾಗ, ದ್ವೇಷ, ಭಯಾದಿ ಮನೋವಿಕಾರಗಳಾಗಲಿ ತೋರಲಾರವು. ಇದಲ್ಲದೆ ಭೂಮಂಡಲವೆಂಬ ಕಮಲಕ್ಕೆ ಕರ್ಣಿಕೆಯಂತಿರುವ ಮೇರುವಿನ ಸುತ್ತಲೂ ಕುರಂಗ, ಕುರರ, ಕುಸುಂಭ, ವೈಕಂಕತ, ಕೂಟ, ಶಿಶಿರ, ಪತಂಗ, ರುಚಕ, ನಿಷಾದ, ಸಿತಿವಾಸ, ಕಪಿಲ, ಶಂಖ, ವೈಡೂರ್ಯ, ಚಾರುವಿಹಂಗ, ವೃಷಭ, ನಾಗ, ಕಾಲಾಂಜನ, ನಾರದ ಇವೇ ಮೊದಲಾದ ಪರ್ವತಗಳು ಆ ಕಮಲದ ಕುಸುರಿಗಳಂತೆ ಶೋಭಿಸುತ್ತಿರುವವು. ಇವು ಹೊರತು ಮೇರುವಿಗೆ ಪೂರ್ವ ಭಾಗದಲ್ಲಿ ಸಹಸ್ರ ಯೋಜನಗಳ ದೂರದಿಂದಾಚೆಗೆ ಜಠರ ದೇವಕೂಟಗಳೆಂಬ ಬೇರೆ 2 ಬೆಟ್ಟಗಳು ಕಾಣುತ್ತಿರುವವು.
ಅವೆರಡು 18,000 ಯೋಜನಗಳಷ್ಟು ಉದ್ದವಾಗಿಯೂ ಅಗಲದಲ್ಲಿಯೂ ಎತ್ತರದಲ್ಲಿಯೂ 2,000 ಯೋಜನಗಳ ಅಳತೆಯುಳ್ಳದ್ದಾಗಿಯೂ ಇರುವವು. ಇದೇ ರೀತಿಯಲ್ಲಿ ಮೇರುವಿನ ಪಶ್ಚಿಮಕ್ಕೆ ಪವನ ಪಾರಿಯಾತ್ರಗಳೆಂದು, ದಕ್ಷಿಣಕ್ಕೆ ಕೈಲಾಸ ಕರವೀರಗಳೆಂದು, ಉತ್ತರಕ್ಕೆ ತ್ರಿಶೃಂಗ ಮಕರಗಳೆಂದು ಎರಡೆರಡು ಪರ್ವತಗಳುಂಟು. ಹೀಗೆ 8 ಪರ್ವತಗಳಿಂದ ಪರಿವೃತವಾದ ಮೇರುಗಿರಿಯು ದರ್ಭಾಸ್ತರಣಗಳಿಂದ ಪರಿವೇಷ್ಟಿತವಾದ ಯಾಗಾಗ್ನಿಯಂತೆ ಪ್ರಕಾಶಿಸುತ್ತಿರುವುದು. ಆ ಮೇರು ಶಿಖರದ ಮಧ್ಯಭಾಗದಲ್ಲಿ ಚತುರ್ಮುಖನಿಂದ ನಿರ್ಮಿತವಾದ ಶಾತಕೌಂಬಿ ಎಂಬ ಪಟ್ಟಣವುಂಟು. ಅದು ಸಮಚತುರಶ್ರ ಅಂದರೆ ಚಚ್ಚೌಕವಾಗಿ 10,000 ಯೋಜನದಷ್ಟು ಅಗಲವಾಗಿರುವುದು. ಅದರ ಸುತ್ತಿನ 8 ದಿಕ್ಕುಗಳಲ್ಲಿಯೂ ಇಂದ್ರಾದಿ ಅಷ್ಟಪಾಲಕರಿಂದ ಪರಿಪಾಲಿಸಲ್ಪಡುತ್ತಿರುವ 8 ಪುರಗಳುಂಟು. ಇವುಗಳಿಗೆ ಕ್ರಮವಾಗಿ ಅಮರಾವತಿ, ತೇಜೋವತಿ, ಸಂಯಮನಿ, ಕೃಷ್ಣಾಂಗನೆ, ಶ್ರದ್ಧಾವತಿ, ಗಂಧವತಿ, ಮಹೋದಯೆ, ಯಶೋವತಿ ಎಂದು ಹೆಸರು. ಈ ಒಂದೊಂದು ಪುರವು 2,500 ಯೋಜನಗಳ ವಿಸ್ತಾರವುಳ್ಳದ್ದು ಎಂದನು. ಇದು 16ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.